ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ದಿನನಿತ್ಯದ ಕೆಲಸಗಳಲ್ಲಿ ಹೆಚ್ಚಿನ ಶ್ರಮ ಇರುತ್ತದೆ, ಆದರೆ ಫಲಗಳು ಅವುಗಳು ನಿಮ್ಮನ್ನ ಸಂತೋಷಪಡಿಸುತ್ತವೆ. ವೈಯಕ್ತಿಕ ಜೀವನದಲ್ಲಿ ನಿಮಗೆ ಬೇಕಾದ ಪ್ರಮಾಣದಲ್ಲಿ ಸಮಯ ಮೀಸಲಿಟ್ಟುಕೊಳ್ಳಿ. ವೃಷಭ ರಾಶಿ. ನಿಮ್ಮ ಸಂಪತ್ತಿನಲ್ಲಿ ಸವಾಲುಗಳಿರುತ್ತವೆ, ಆದರೆ ಧೈರ್ಯವಂತರಾಗಿರಿ. ಕೌಟುಂಬಿಕ ಜೀವನದಲ್ಲಿ ಸಮೃದ್ಧಿ ಮತ್ತು ಶಾಂತಿ ಇದೆ. ನಿರ್ಣಯಗಳನ್ನು ಜಾಗರೂಕತೆಯಿಂದ ತೆಗೆದುಕೊಳ್ಳಿ. ಮಿಥುನ ರಾಶಿ. ಕಾರ್ಯಸ್ಥಳದಲ್ಲಿ ನೀವು ಯಶಸ್ಸನ್ನ ಕಾಣಬಹುದು. ಇನ್ನೊಬ್ಬರೊಂದಿಗೆ ಚರ್ಚೆ ನಡೆಸಲು ಉತ್ತಮ ಸಮಯವಾಗಿದೆ. ಸೃಜನಾತ್ಮಕತೆ ಹೆಚ್ಚಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಆರೋಗ್ಯದ ಕಾಳಜಿಯನ್ನ ವಹಿಸಬೇಕಾಗುತ್ತೆ. ಇನ್ನು ಕಟಕ ರಾಶಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸ್ವಾಸ್ಥ್ಯ ಕಾಪಾಡಿಕೊಳ್ಳಲು ಪ್ರಯತ್ನ ನಡೆಸಿ. ಕೆಲವು ನಿರ್ಧಾರಗಳನ್ನು ತಕ್ಷಣವೇ ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ಕುಟುಂಬದೊಂದಿಗೆ ದಯೆಯಿಂದ ನಡೆದುಕೊಳ್ಳಿ. ಅನೇಕ ವಿಷಯಗಳಲ್ಲಿ ಸಹಾಯ ಇರುತ್ತದೆ. ಸಿಂಹರಾಶಿ. ಆತ್ಮವಿಶ್ವಾಸ ನಿಮ್ಮನ್ನು ಉತ್ತಮ ನಿರ್ಧಾರ ತೆಗೆದುಕೊಳ್ಳಲು ಪ್ರೇರೇಪಿಸಬಹುದು. ಹಾಗೆಯೇ ದಿನದ ಆರಂಭದಲ್ಲಿ ಕೆಲಸಗಳನ್ನು ಸರಿಯಾಗಿ ಆಯೋಜಿಸಿಕೊಳ್ಳಿ. ಆರ್ಥಿಕವಾಗಿ ಸಾಕಷ್ಟು ಲಾಭಗಳನ್ನು ಗಳಿಸುವ ಅವಕಾಶಗಳಿವೆ. ಇನ್ನು ಕನ್ಯಾ ರಾಶಿ. ನಿಮ್ಮ ಚಿಂತನೆಗಳಲ್ಲಿ ಹೆಚ್ಚು ಸ್ಪಷ್ಟತೆ, ನಿರ್ಧಾರಗಳ ದೃಷ್ಟಿಕೋನ ವೃದ್ಧಿಯಾಗಲಿದೆ. ಸಾಮಾಜಿಕವಾಗಿ ಮತ್ತು ವೃತ್ತಿಯಲ್ಲಿ ನಿಮ್ಮ ಸಾಮರ್ಥ್ಯವನ್ನು ತೋರಿಸಲು ಉತ್ತಮ ಸಮಯ. ತುಲಾರಾಶಿ. ಪ್ರೀತಿಯಲ್ಲಿ ಸಂತೋಷ ಇದೆ. ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನಿಮಗೆ ಇಂದು ಉತ್ತಮ ರೀತಿಯ ಸಹಾಯ ಸಹಕಾರಗಳಿರುತ್ತವೆ. ವೃತ್ತಿಯಲ್ಲಿ ಯಶಸ್ಸು ಇದೆ. ಕಾರ್ಯಗಳನ್ನು ಉತ್ಕೃಷ್ಟವಾಗಿ ಪೂರ್ಣಗೊಳಿಸುತ್ತೀರಿ. ವೃಶ್ಚಿಕ ರಾಶಿ. ಬದಲಾವಣೆಗಳನ್ನು ಸ್ವೀಕರಿಸಲು ಮತ್ತು ಮುಂಬರುವ ಸಮಯದಲ್ಲಿ ಉತ್ತಮ ಅಭಿವೃದ್ಧಿಗೆ ಮುನ್ನಡೆಯಲು ಅವಕಾಶ ಇದೆ. ಸ್ವಾವಲಂಬಿಯುತವಾದ ಧೈರ್ಯವಂತಿಕೆಯಿಂದ ಕೆಲಸ ಮಾಡೋದು ಫಲಿತಾಂಶ ಉತ್ತಮವಾಗಿ ಇರುತ್ತದೆ. ಧನುಸ್ ರಾಶಿ. ಕಲ್ಪನಾ ಶಕ್ತಿ ಹೆಚ್ಚಾಗುತ್ತದೆ. ಕೆಲವು ಹೊಸ ಯೋಜನೆಗಳು ಸ್ವೀಕರಿಸುವುದು ಅಥವಾ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು ಉತ್ತಮ ಸಮಯ. ಕುಟುಂಬದೊಂದಿಗೆ ಆನಂದಕರವಾದಂತಹ ಸಮಯ, ಉತ್ತಮ ದಿನ. ಮಕರ ರಾಶಿ. ಕೆಲವು ವೈಯಕ್ತಿಕ ವಿಚಾರಗಳಲ್ಲಿ ಆತ್ಮ ಸಂಯಮ ಮೆಟ್ಟಲು ಹೆಚ್ಚಾಗಬಹುದು. ಆರೋಗ್ಯವನ್ನು ಉತ್ತಮಗೊಳಿಸಲು ಪ್ರಯತ್ನಿಸಿ. ಸಾಮಾಜಿಕ ಸಂಪರ್ಕಗಳು ಹೆಚ್ಚಾಗುತ್ತವೆ. ನಿಮ್ಮ ಸಮಯವನ್ನು ಸೂಕ್ತವಾಗಿ ಬಳಸಿಕೊಳ್ಳಿ. ಕುಂಭರಾಶಿ. ನಿಮ್ಮ ಮೆಚ್ಚುಗೆಯನ್ನ ಪ್ರೀತಿಯನ್ನ ಪಡೆಯಲು ಸಮಯ ಇದಾಗಿದೆ. ಆದರ್ಶಗಳಿಗೆ ಬದ್ಧವಾಗಿರುತ್ತೀರಿ. ವಸ್ತುಗಳನ್ನು ಅವಲೋಕನ ಮಾಡಲು ಮತ್ತು ಕಲ್ಪನೆಗೆ ಅನುಗುಣವಾದ ದೃಷ್ಟಿಕೋನಗಳನ್ನು ಸ್ವೀಕರಿಸಲು ಒಳ್ಳೆಯ ಸಮಯ. ಇನ್ನು ಕೊನೆಯದಾಗಿ ಮೀನರಾಶಿ. ಕೆಲವು ಆರ್ಥಿಕ ಸಮಸ್ಯೆಗಳಿಗೆ ಧೈರ್ಯ ಮತ್ತು ಪರಿಶ್ರಮದ ಮೂಲಕ ಪರಿಹಾರ ಸಿಗುತ್ತದೆ. ಮನಃಶಾಂತಿ ಮತ್ತು ಧ್ಯಾನದಿಂದ ಸಮಸ್ಯೆಗಳನ್ನು ಹೇಗೆ ನಿಭಾಯಿಸಬೇಕೆಂದು ಅರಿತುಕೊಳ್ಳಿ. ನಿಮ್ಮ ಉತ್ತಮ ಸ್ನೇಹಿತರೊಡನೆ ಸಂಬಂಧಗಳನ್ನು ಹೆಚ್ಚು ಮಾಡಿಕೊಳ್ಳುವ ಸಾಧ್ಯತೆಗಳಿವೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.